ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಚಾನಲಲ್ಲಿ ಈಗ ನೀವು ಸ್ಟಡಿಗೆ ಸಂಬಂಧಪಟ್ಟಂಥ ವ್ಲಾಗ್ಸ್ಗಳನ್ನು ನೋಡ್ತಿರ್ತೀರಿ. ಈಗ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಗೊತ್ತಾಗಂಗಿಲ್ಲ. ಸ್ಟಡಿ ವ್ಲಾಗ್ಸ್ಗಳನ್ನು ನಾನು ಸ್ಟಾರ್ಟ್ ಮಾಡೀನಿ. ನಾನು ಟಿ ಇ ಟಿಗಾಗಿ ಮತ್ತು ಸಿ ಇ ಟಿಗಾಗಿ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಜೊತೆ ಸ್ಟಡಿ ವ್ಲಾಗ್ಸ್ಗಳನ್ನು ಶೇರ್ ಮಾಡ್ಕೋತಿರ್ತೀನಿ. ಈಗ ನಾನು ಬೆಳಿಗ್ಗೆ ಎಂಟರಿಂದನೇ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒನ್ ಅವರ್ ಓದಬೇಕು ಅಂದೆ, ಬಟ್ ಆಗಲಿಲ್ಲ. ಆದ್ರೂ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ. ಅಡುಗೆ ಮಾಡ್ಕೋತಾನೆ ನಾನು ಈಗ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಕೇಳಾಕ್ತೀನಿ. ಇದರಿಂದ ಇದು ನನಗೆ ರಿವಿಷನ್ ಟೈಮ, ಯಾಕಂದ್ರೆ ಈಗ ನಾನು ಹೊಸದಾಗಿ ಏನೂ ಓದ್ತಾ ಇಲ್ಲ. ರಿವಿಷನ್ ಟೈಮ್ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ಕೇಳ್ತಿರ್ತೀನಿ. ಇವತ್ತು ನಾನು ಕೇಳಾಕ್ತಿರುವಂತಹ ವಿಡಿಯೋಸ್ಗಳು ಯಾವುವು ಅಂತಂದ್ರೆ, ಸೋಷಿಯಲ್ ಸೈನ್ಸ್ ಸೆವೆಂತ್ ಕ್ಲಾಸಿಂದು, ಸಾರಿ ಸಿಕ್ಸ್ತ್ ಕ್ಲಾಸಿಂದು ಸೆಕೆಂಡ್ ಪಾರ್ಟಲ್ಲಿ ಆಲ್ರೆಡಿ ಫಸ್ಟ್ ಪಾರ್ಟ್ ಪೂರ್ತಿಯಾಗಿ ಮುಗೀತು, ಸೆಕೆಂಡ್ ಪಾರ್ಟ್ ಸ್ಟಾರ್ಟ್ ಮಾಡೀನಿ. ಭಾಳಷ್ಟು ವಿಡಿಯೋಸ್ಗಳಿರೋದ್ರಿಂದ ಮತ್ತು ಟೈಮ್ ಭಾಳಷ್ಟು ಕಡಿಮೆ ಇರೋದ್ರಿಂದ ಡೈಲಿ ಎರಡು ಮೂರು ಎರಡು ಮೂರು ವಿಡಿಯೋಸ್ಗಳನ್ನು ನಾವು ಕೇಳಲೇಬೇಕು. ಅಥವಾ ನೀವು ಬುಕ್ಸ್ಗಳನ್ನು ನೋಡಿ ಸ್ಟಡಿ ಮಾಡಾಕ್ತೀರಂದ್ರೆ ಡೈಲಿ ಮೂ ಎರಡು ಮೂರು ಟಾಪಿಕ್ಸ್ಗಳ ಅಥವಾ ಪಾಠಗಳನ್ನು ಮುಗಿಸ್ಕೋರಿ. ಇಲ್ಲ ಅಂದ್ರೆ ಪೋರ್ಷನ್ ಕಂಪ್ಲೀಟ್ ಆಗೋದಿಲ್ಲ. ಆದಷ್ಟು ಬೇಗ ಬೇಗ ಈಗ ಸಿಕ್ಸ್ತ್ ಸೆವೆಂತ್ ಕ್ಲಾಸಿಂದು ನಾವು ಬೇಗ ಮುಗಿಸ್ಕೋಬೇಕು. ಸಣ್ಣ ಸಣ್ಣ ಟಾಪಿಕ್ಸ್ಗಳಿರ್ತಾವೆ. ಏಯ್ತ್ ನೈನ್ತ್ ಟೆಂತ್ದು ಸ್ವಲ್ಪ ಡೀಟೇಲಾಗಿ ಕೇಳಬೇಕಾಗ್ತದಲ್ಲ, ಅಲ್ಲಿ ನಾವು ಟೈಮ್ ಸೇವ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಈಗ ನಾನು ಕೆಲಸ ಮಾಡ್ತಾನೆ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಬರುವಂತಹ ಉತ್ತರ ಭಾರತದ ಪ್ರಾಚೀನ ರಾಜಮನೆತನಗಳ ಬಗ್ಗೆ ಅಭ್ಯಾಸ ಮಾಡಾಕ್ತೀನಿ. ಯಾಕೆ ನಾನು ಸೋಷಿಯಲ್ ಸೈನ್ಸ್ಗಾಗಿ ಎಸ್ ಆರ್ ಎಜುಕೇಷನ್ ಚಾನಲನ್ನು ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ಅವರು ಬುಕ್ನಲ್ಲಿರುವಂತಹ ಅಥವಾ ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಏನು ಟಾಪಿಕ್ಸ್ ಅದಾವಲ್ಲ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂಗೆ, ಆ ವಿಡಿಯೋಸ್ ಆ ಪಾಠಗಳನ್ನು ಮುಗಿಸ್ತಾ ಮುಗಿಸ್ತಾನೆ ಸೀರಿಯಲ್ ವೈಸ ಅದಕ್ಕೆ ಸಂಬಂಧಪಟ್ಟಂಗೆ ಘಟಕ ಘಟಕ ಪರೀಕ್ಷೆನೂ ಕೂಡ ತೊಗೊಂಡ್ಬಿಡ್ತಾರೆ. ಪಾಠದ ಹಿಂದೆ ಬರುವಂತಹ ಕ್ವೆಶನ್ ಆನ್ಸರ್ಸ್ ಜೊತೆಗೆ ತಾವು ಫ್ರೇಮ್ ಮಾಡಿರುವಂತಹ ಕ್ವೆಶನ್ಸ್ ಆಗಿರ್ಬೋದು ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಕ್ವೆಶನ್ಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಪಾಠದ ನಂತರ ಚರ್ಚೆ ಮಾಡ್ತಾರೆ. ಇದರಿಂದ ಅಲ್ಲಿ ನಮ್ಗೆ ಪರ್ಫೆಕ್ಟ್ ಆಗಿಬಿಡ್ತೈತಿ. ಅದಕ್ಕೋಸ್ಕರ ನಾನು ಈ ಚಾನಲನ್ನು ಸಜೆಸ್ಟ್ ಮಾಡ್ತೀನಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಯಾರು ಯಾರ ಚಾನಲನ್ನು ಫಾಲೋ ಮಾಡ್ತಿರ್ತೀರಿ ಅಲ್ಲೇ ನೋಡ್ಕೊಳ್ರಿ. ಬಟ್ ನನಗೆ ಇದು ಕಂಫರ್ಟ್ ಐತಿ, ಅದಕ್ಕೆ ನಾನು ಎಸ್ ಆರ್ ಎಜುಕೇಷನ್ ಚಾನಲ್ ಅವರ ವಿಡಿಯೋಸ್ಗಳನ್ನೇ ನೋಡ್ತೀನಿ. ಮತ್ತು ಸೈಕಾಲಜಿಗೂ ಕೂಡ ಇವ್ರದ್ದೇ ಸಜೆಸ್ಟ್ ಮಾಡ್ತೀನಿ. ವಿಡಿಯೋಸ್ಗಳನ್ನು ನೀವು ಬೇರೆದ್ರಲ್ಲಿ ನೋಡ್ಬೋದು topic wise, but question answer ನೀವು ಅಭ್ಯಾಸ ಮಾಡಬೇಕು ಅಂತಂದ್ರೆ ಮೇಡಮ್ ಅವ್ರ ಕ್ಲಾಸ್ಗಳನ್ನು, ಸೈಕಾಲಜಿ ಕ್ಲಾಸ್ಗಳನ್ನು ನೋಡಿರಿ. ಅಲ್ಲಿ ಕ್ವಶನ್ ಆನ್ಸರ್ಸ್ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಥ ವಿವರಣೆಯನ್ನು ಪೂರ್ತಿಯಾಗಿ ನೀಡ್ತಾರೆ ಮತ್ತು ಟಾಪಿಕ್ ವೈಸ್ ಹೊಂಟಾರ ಅವರು. ಈಗ ಫಸ್ಟ್ ಫಸ್ಟ್ ಆದಮೇಲೆ ಸೆಕೆಂಡ್, ಫಸ್ಟ್ ಲೆಸನ್ ಮೇಲೇ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನದ ಮೇಲೇ ನಾಲ್ಕು ವಿಡಿಯೋಸ್ಗಳದಾವ ಅವ್ರದ್ದು. ಪ್ರತಿ ವಿಡಿಯೋದಲ್ಲಿ ಹದಿನೈದು ಹದಿನೈದು ಕ್ವಶನ್ಸ್ಗಳನ್ನು ಚರ್ಚೆ ಮಾಡ್ತಾರೆ. ಅದರ ಜೊತೆಗೆ ವಿವರಣೆನೂ ಕೂಡ ಆಗ್ತೈತಿ. ಅಂದ್ರೆ ನೀವು ಅಲ್ಲಿ ಆ ವಿಡಿಯೋಸ್ಗಳನ್ನು ನೋಡೋದಕ್ಕಿಂತ ಮುಂಚೆ ಅಭ್ಯಾಸ ಮಾಡಿರಬೇಕು ಆ ಪಾಠದ್ದು, ಅಂದ್ರೆ ನಿಮ್ಗೆ ಯೂಸ್ ಆಗ್ತೈತಿ. ಹೊಸದಾಗಿ ಹೋಗಿ ಆ ವಿಡಿಯೋವನ್ನು ನೋಡ್ತೀನಿ ಅಂತಂದ್ರಲ್ಲ, ಸೈ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಪಾಠಗಳನ್ನು ಓದ್ಕೊಂಡು ಆಮೇಲೆ ಅಲ್ಲಿ ನೀವು ಕ್ವಶನ್ ಆನ್ಸರ್ಸ್ಗಳನ್ನು ನೋಡಿರಿ, ಪೂರ್ತಿ ಪರ್ಫೆಕ್ಟ್ ಆಗಿಬಿಡ್ತೀರಿ. ನಾನಂತೂ ಈಗ ಮೊದಲನೇ ಪಾಠ ನಿಮಗೆಲ್ಲರಿಗೆ ಮೊದಲೇ ವಿಡಿಯೋದಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿರುವಂತಹ ವ್ಲಾಗ್ ಅಥವಾ ಡೇ ಒನ್ ಸ್ಟಡಿ ವ್ಲಾಗನ್ನು ನೀವು ನೋಡಿರ್ಬೋದು. ಇಪ್ಪತ್ತ್ಮೂರನೇ ತಾರೀಕಿಗೆ ಸ್ಟಾರ್ಟ್ ಮಾಡಿದ್ದು ಟಿ ಇ ಟಿದು. ಅದರಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನವನ್ನು ಓದ್ಕೊಂಡು ಅದಾದಮೇಲೆ ಅವರು ಹಾಕಿರುವಂತಹ ವಿಡಿಯೋಸ್ಗಳನ್ನೇ ನಾನು ನೋಡ್ಕೊಂಡೀನಿ. ಅಲ್ಲಿಗೆ ನನ್ನ ಫಸ್ಟ್ ಟಾಪಿಕ್ ಪೂರ್ತಿಯಾಗಿ ಕಂಪ್ಲೀಟ್ ಆಯಿತು, ಪರ್ಫೆಕ್ಟು ಅನ್ನಿಸ್ತು. ಅದಕ್ಕೋಸ್ಕರ ನಾನು ನಿಮ್ಗೆ ಸಜೆಸ್ಟ್ ಮಾಡಾಕ್ತೀನಿ. ಮತ್ತು ನಾನು ಹಾಕುವಂತಹ ಗೃಹಿ ವಿಡಿಯೋಸ್ಗಳು ಗೃಹಿಣಿಯರಿಗೆ ಮೋಟಿವೇಟ್ ಮಾಡ್ತಾವು ಅಂತ ನನ್ನ ಭಾವನೆ. ಅದಕ್ಕೋಸ್ಕರನೇ ನನ್ನ ಸ್ಟಡಿ ವ್ಲಾಗ್ಸ್ಗಳ ಜೊತೆಗೆ ನನ್ನ ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಟೈಮಿಂಗ್ ಜೊತೆಗೆ ಯಾವ ವಿಡಿಯೋವನ್ನು ನೋಡ್ತಿರ್ತೀನಿ ಎಲ್ಲವನ್ನು ನಿಮ್ಗೆ ತೋರಿಸ್ತಿರ್ತೀನಿ, ಹಾಕ್ತಿರ್ತೀನಿ. ಈ ವಿಡಿಯೋ ಬರೋದಕ್ಕಿಂತ ಮುಂಚೆನೇ ಟೆಲಿಗ್ರಾಮಲ್ಲಿ ಆಲ್ರೆಡಿ ಯಾವ ಟಾಪಿಕನ್ನು ಓದಿದೆ, ಯಾವ ಟೈಮ್ನಲ್ಲಿ ಓದ್ತಿರ್ತೀನಿ ಮತ್ತು ಕೆಲವೊಂದಿಷ್ಟು ಏನಾದರೂ ನಿಮಗೆ ಸಜೆಸ್ಟ್ ಮಾಡೋದಿತ್ತಂದ್ರೆ ಕಮೆಂಟ್ ಕೂಡ ಮಾಡಿರ್ತೀನಿ ವಿಡಿಯೋದ ಜೊತೆಗೆ. ಅಲ್ಲಿ ನೀವು ಜಾಯಿನ್ ಆಗಿ ನೋಡ್ಬೋದು ನನ್ನ ಡೈಲಿ ರೊಟೀನನ್ನು, ಸ್ಟಡಿ ರೊಟೀನ್ ಯಾವ ರೀತಿ ಇರ್ತದಂತ ನೋಡ್ಬೋದು. ಮತ್ತು ಎಲ್ಲರಿಗೂ ಕೂಡ ಇನ್ನೊಂದು ಕಿವಿ ಮಾತು, ಈ ಸರ್ತಿ ನಾವು ಟಿ ಇ ಟಿ ಪಾಸ್ ಆಗಲೇಬೇಕು. ಫಸ್ಟ್ ಮತ್ತು ಸೆಕೆಂಡ್ ಪೇಪರ್ ಎರಡೂ ಪಾಸ್ ಆಗಬೇಕು. ಈಗ ಕಾಲ್ಫಾರ್ಮ್ಗಳು ಕೂಡ ಜಾಸ್ತಿ ಇರೋದ್ರಿಂದ, ಪೋಸ್ಟ್ ಕೂಡ ಜಾಸ್ತಿ ಇರೋದ್ರಿಂದ ನಾವು T E T first second ಎರಡನ್ನೂ ಪಾಸಾಗಿ ಮತ್ತು ಅದರ ಜೊತೆಗೆ ಇನ್ನೊಂದು ಏನಂತಂದ್ರೆ ಟಿ ಇ ಟಿ ಎಕ್ಸಾಮನ್ನು ಆಫ್ಲೈನ್ ಬರೆಯೋದು ಇದು ಲಾಸ್ಟ್ ಇಯರ್. ಮುಂದಿನ ನೆಕ್ಸ್ಟ್ ಇಯರ್ದಿಂದ ನಾವು ಆನ್ಲೈನೇ ಬರಿಬೇಕು. ಇದೊಂದು ಲಾಸ್ಟ್ ಚಾನ್ಸ್ ಅಂದ್ಕೊಳ್ರಿ, ಎಲ್ಲರಿಗೂ ಒಂದು ಒಳ್ಳೆಯ ಅವಕಾಶ. ಟಿ ಇ ಟಿ ಫಸ್ಟ್ ಮತ್ತು ಸೆಕೆಂಡ್ ಪೇಪರನ್ನು ಚೆಂದಾಗಿ ಓದಿ ಪಾಸ್ ಮಾಡ್ಕೋರಿ. ಆಲ್ರೆಡಿ ಎಲ್ಲರೂ ಬಹಳಷ್ಟು ದಿವಸಗಳಿಂದ ಟಿ ಇ ಟಿಗಾಗಿ ಸ್ಟಡಿ ಮಾಡಾಕ್ತೀರಿ. ಇನ್ನೂ ಹೆಚ್ಚು ಈ ಒಂದು ತಿಂಗಳು ಹೆಚ್ಚು ಅಭ್ಯಾಸ ಮಾಡಿರಿ, ಒಂದೇ ಒಂದು ತಿಂಗಳು ಹೆಚ್ಚು ಸ್ಟಡಿ ಮಾಡಿರಿ. ಮತ್ತು ಲಾಸ್ಟ್ ಒಂದು ಮೂರ್ನಾಲ್ಕು ಡೇಸ್ ಆದ್ರೂ ನೀವು ರಿವಿಷನ್ಗೋಸ್ಕರ ಇಟ್ಕೋರಿ. ಈಗ ಏನು ಟಾಪಿಕ್ಸ್ ಓದಿರ್ತೀರಲ್ಲ ಅದನ್ನೇ ರಿವಿಷನ್ಗೋಸ್ಕರ ಇಟ್ಕೋರಿ. ನಾನು ಈಗ ಯಾವುದೇ ಕಾರಣಕ್ಕೂ ಹೊಸ ನೋಟ್ಸನ್ನು ಮಾಡಾಕತ್ತಿಲ್ಲ. ಹಳೆ ಓದಿರುವಂತಹ ಸಬ್ಜೆಕ್ಟ್ಸ್ ಅಥವಾ ಪಾಠಗಳನ್ನೇ ಈಗ ರಿವಿಷನ್ ಮಾಡಾಕ್ತೀನಿ ಅಷ್ಟೇ. ಎಲ್ಲರೂ ಕೂಡ ಈಗ ನೋಟ್ಸ್ ಮಾಡ್ಕೊಳಕತ್ತಿರಲ್ಲ, ಇದು ನೋಟ್ಸ್ ಮಾಡಿಕೊಂಡು ಓದ್ ಓದೋದು ಯಾವಾಗ ಅಂಥೇಳಿ ಕಮೆಂಟ್ ಮಾಡ್ತಿರ್ತಾರೆ. ಈ ರೀತಿಯಾಗಿ ಒಂದೊಂದು ಸರ್ತಿ ಡಿಮೋಟಿವೇಟ್ ಮಾಡ್ತಿರ್ತಾರೆ ಕಮೆಂಟ್ ಮಾಡಿ. ಬಟ್ ಅದನ್ನು ನಾನು ಅಲ್ಲಿಗೆ ಮೊಟಕು ಹಾಕ್ಬಿಡ್ತೀನಿ. ಅವ್ರದ್ದು ಯಾವುದೇ ಕಮೆಂಟನ್ನು ನಾನು ಅವ್ರದ್ದು ನೋಟಿಫಿಕೇಷನ್ ತೆಗೆದುಬಿಡ್ತೀನಿ, ಡಿಲೀಟ್ ಮಾಡಿಬಿಡ್ತೀನಿ ಅವ್ರು ಹಾಕಿರುವಂಥ. ಯಾಕಂದ್ರೆ ಬೇರೆಯವ್ರಿಗೂ ಕೂಡ ಡಿಮೋಟಿವೇಟ್ ಮಾಡ್ತಾರೆ ಅವರು. ಈ ರೀತಿಯಾಗಿ ನಿಮಗೂ ಯಾರಾದರೂ ಮೋಟಿವೇಟ್ ಮಾ ಡಿಮೋಟಿವೇಟ್ ಮಾಡ್ತಿದ್ರು ಅಂತಂದ್ರೆ ಒಟ್ಟೆ ನೀವು ಅದನ್ನು ನೆಗೆಟಿವ್ ಆಗಿ ತೊಗೊಳ್ಳಾರ್ದೇ, ಅವ್ರದ್ದೆಲ್ಲ ತಲೆ ಕೆಡಿಸ್ಕೊಳ್ಳಾರ್ದೇ ಪಾಸಿಟಿವ್ ಆಗಿ ತೊಗೊಂಡು ಓದೋದ್ರ ಕಡೆ ಹೆಚ್ಚು ಗಮನ ಕೊಡಿರಿ. ಬೇರೆದ ಎದ್ರ ಕಡೆನೂ ಗಮನ ಕೊಡಬೇಡ್ರಿ, ಹೆಚ್ಚು ಓದೋದ್ರ ಕಡೆಗೆ ಗಮನ ಕೊಡಿರಿ. ಮತ್ತು ನಾನು ಮಧ್ಯಾಹ್ನದ ಟೈಮಲ್ಲಿ ಹನ್ನೆರಡು ಹನ್ನೊಂದು ಹನ್ನೆರಡು ಗಂಟೆಗೆ ಗಣಿತಕ್ಕೆ ಸಂಬಂಧಪಟ್ಟಂಗೆ ಸೆವೆಂತ್ ಕ್ಲಾಸಿಂದು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡಿರ್ತೀನಿ. ಯಾಕಂತಂದ್ರೆ ಬೇಸಿಕ್ಕಾಗಿ ಕಲಿಯೋರಿಗೆ ಹೆಲ್ಪ್ ಆಗಲಿ ಅಂತೇಳಿ. ಭಾಳಷ್ಟು ಜನ ಗಣಿತಕ್ಕೆ ಸಂಬಂಧಪಟ್ಟಂತೆ ಯಾವ ಚಾನಲ್ಗಳನ್ನು ರೆಫರ್ ಮಾಡಬೇಕು, ತುಂಬ ಟಫ್ ಐತಿ ಅಂತ ಹೇಳಾಕ್ತಿದ್ರು. ಟಫ್ ಅಂತ ಅನ್ಕೋಬೇಡ್ರಿ, ಬೇಸಿಕ್ಕಾಗಿ ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ತಾರಲ್ಲ ಅದೇ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ನಾನು. ಅದೇ ವಿಡಿಯೋಸ್ಗಳನ್ನು ನೋಡ್ಕೋತಾ ಹೋಗ್ರಿ. ಈಗ ಆಲ್ರೆಡಿ ಮೂರು ಪಾಠಗಳ ಬಗ್ಗೆ ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ, ನೀವು ಜಾಯಿನ್ ಆಗಿ ನೋಡ್ಕೋಬೋದು. ಯಾರಾದರೂ ಹೊಸದಾಗಿ ನನ್ನ ವಿಡಿಯೋವನ್ನು ನೋಡಾಕತ್ತಿದ್ರಿ ಅಂತಂದ್ರೆ ಅಲ್ಲಿ, ಇಲ್ಲ ಅಂದ್ರೆ ನೀವು ಡೈರೆಕ್ಟಾಗಿ ಟೆಲಿಗ್ರಾಮ್ ಚಾನಲಲ್ಲಿ ಜಾಯಿನ್ ಆಗಿ ನೋಡಲಿಲ್ಲ ಅಂದ್ರೂ ಕೂಡ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಸರ್ಚ್ನಲ್ಲಿ ನೀವು ಮಕ್ಕಳ ವಾಣಿ ಅಂತ ಟೈಪ್ ಮಾಡಿರಿ. ಗೌರ್ಮೆಂಟ್ ಕಡೆಯಿಂದ ಇರುವಂತಹ ಒಂದು ಚಾನಲ್ ಓಪನ್ ಆಗ್ತೈತಿ. ಅಲ್ಲಿ ನೀವು ಅಂದರೆ ಲಾಕ್ಡೌನಲ್ಲಿ, ಆ ಲಾಕ್ಡೌನ್ ಟೈಮಲ್ಲಿ ಮಾಡಿರುವಂತಹ ವಿಡಿಯೋಸ್ಗಳು ಮಕ್ಕಳಿಗಾಗಿ ಅಲ್ಲಿ ಹೋಗಿ ನೀವು ಸೆವೆಂತ್ ಕ್ಲಾಸಿಂದು, ಸಿಕ್ಸ್ತ್ ಕ್ಲಾಸಿಂದು ಅಪ್ ಟು ಟೆಂತ್ವರೆಗೂ ನೀವು ಎಲ್ಲ ವಿಡಿಯೋಸ್ಗಳನ್ನು ನೋಡ್ಬೋದು. ಸೆವೆಂತ್ ಕ್ಲಾಸಿಗೆ ಸಂಬಂಧಪಟ್ಟಂತಹ ಪ್ಲೇಲಿಸ್ಟಲ್ಲಿ ಅಲ್ಲಿ ಮ್ಯಾಥ್ಸ್, ಸೋಷಿಯಲ್ ಸೈನ್ಸ್ ಎಲ್ಲ ಮಿಕ್ಸ್ ಅದಾವು. ಅಲ್ಲಿ ನೀವು ಯಾವ್ದು ಬೇಕೋ ಆ ವಿಡಿಯೋವನ್ನು ನೋಡ್ಕೋಬೋದು. ಈ ರೀತಿಯಾಗಿ ಮ್ಯಾಥ್ಸ್ ಬೇಸಿಕ್ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿರಿ. ನೀವು ಆ ವಿಡಿಯೋಸ್ಗಳಿಗೆ ಫಾಸ್ಟಾಗಿ ಇಟ್ಟು ನೋಡಿರಿ, ಯಾಕಂದ್ರೆ ಮಕ್ಕಳಿಗೆ ಹೇಳುವಂತಹ ವಿಡಿಯೋಸ್ಗಳು ಅಷ್ಟು ಸ್ಲೋ ಆಗಿ ಕೇಳೋ ಅವಶ್ಯಕತೆ ಇಲ್ಲ. ಒನ್ ಪಾಯಿಂಟ್ ಟೂ ಫೈ ಸ್ಪೀಡಲ್ಲಿ ಅಥವಾ ಒನ್ ಪಾಯಿಂಟ್ ಫೈವ್ ಸ್ಪೀಡಲ್ಲಿ ಇಟ್ಟು ಬೇಗ ಬೇಗ ನೋಡಿ ಮುಗಿಸ್ಕೋರಿ. ಯಾಕಂತಂದ್ರೆ ಟೈಮ್ ಭಾಳ ಇಲ್ಲ, ಎಲ್ಲ ಟಾಪಿಕ್ಸ್ಗಳನ್ನು ಮುಗಿಸ್ಕೋಬೇಕು ನಾವು, ಅದಕ್ಕೋಸ್ಕರ. ಈಗ ನಾನು ತಗೊಂಡಿರುವಂತಹ ವಿಷಯ ಮಧ್ಯಾಹ್ನದ ಟೈಮಲ್ಲಿ ಮೂರುವರೆ ಗಂಟೆಯಿಂದ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಅಲ್ಲಿ ಎಲ್ಲ ವಿಷಯಗಳಿಗೆ ಅನುಕೂಲವಾಗುವಂತಹ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನು ಇವತ್ತು ನಾನು Study ಮಾಡೀನಿ. ಎಲ್ಲ ವಿಷಯಗಳಲ್ಲಿ ಬರುವಂತಹ ಕೆಲವೊಂದಿಷ್ಟು ಟಾಪಿಕ್ಸ್ಗಳು.
ಕೆಲವೊಂದಿಷ್ಟು ಟಾಪಿಕ್ಸ್ಗಳು ಎಲ್ಲ ಸಬ್ಜೆಕ್ಟಲ್ಲೂ ಕೂಡ ನಾವು Study ಮಾಡಬೇಕಾಗ್ತೈತಿ. ಅದಕ್ಕೋಸ್ಕರ ಕ್ರಿಯಾ ಸಂಶೋಧನೆ ಒಂದು ಟಾಪಿಕ್ Study ಮಾಡೀನಿ ಮತ್ತು ನೈದಾನಿಕ ಪರೀಕ್ಷೆ, ಅದ್ರ ಜೊತೆಗೆ ಇನ್ನೊಂದು ಫೈವ್ ಇ ಬೋಧನಾ ವಿಧಾನ ಅಂತ ಬರ್ತೈತಿ, ಇದು ಕೂಡ ಬಹಳ ಇಂಪಾರ್ಟೆಂಟ್ ಆದಂಥದ್ದು. ಈ ಎಲ್ಲ ಟಾಪಿಕ್ಸ್ಗಳನ್ನು ಎಲ್ಲ ವಿಷಯಕ್ಕೂ ಸಂಬಂಧಪಡ್ತದಂತೇಳಿ ಇವತ್ತು ನಾನು ಈ ವಿಡಿಯೋಸ್ಗಳನ್ನು ನೋಡಿ Study ಮಾಡೀನಿ. ನೆಕ್ಸ್ಟ್ ಇನ್ನೂ ಬಹಳಷ್ಟು ಟಾಪಿಕ್ಸ್ಗಳದಾವು, ಎಲ್ಲದರಲ್ಲೂ ಬರುವಂಥವು. ಯಾವಂದರೆ ಯೋಜನಾ ಪದ್ಧತಿ ಆಗಿರ್ಬೋದು, ಘಟಕ ಪಾಠ ಮತ್ತು ಪಾಠ ಯೋಜನೆ, ಘಟಕ ಪಾಠ ಯೋಜನೆ, ಮೌಲ್ಯಮಾಪನ ಯೋಜನಾ ಪ ಇವೆಲ್ಲ ಇನ್ನೂ ಕೆಲವೊಂದಿಷ್ಟು ಟಾಪಿಕ್ಸ್ಗಳದಾವು, ಅವುಗಳನ್ನು ನಿಮ್ಗೆ ಹೇಳ್ಕೊತ ಹೋಗ್ತೀನಿ. ಆದಷ್ಟು ಇವೆಲ್ಲವುಗಳನ್ನು ಎಲ್ಲ ವಿಷಯಗಳಿಗೂ ಸಂಬಂಧಪಟ್ಟಂಗೆ ನಾವು Study ಮಾಡಬೇಕು. ಇವುಗಳನ್ನೆಲ್ಲ ಮುಗಿಸ್ಕೊಂಬಿಡ್ರಿ. ಈಗ ಲಾಸ್ಟ್ ಲಾಸ್ಟ್ ಅನ್ಕೋತ ಕೂತ್ರೆ ಆಗಲ್ಲ. ಹೀಗೆ ನಾವು ಇವು ಭಾಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್. ಇನ್ನೊಂದು ರೆಮಿಡಿಯಲ್ ಟೀಚಿಂಗ್, ಪರಿಹಾರ ಬೋಧನೆ ಕೂಡ ಇದರಲ್ಲಿ ಎಲ್ಲದರಲ್ಲೂ ಬರುವಂಥದ್ದು, ಅದನ್ನು ಕೂಡ ನಾವು Study ಮಾಡಬೇಕು. ನಾನು ಹೇಳ್ತಾ ಹೋಗ್ತಿರ್ತೀನಿ ಎಲ್ಲ ಸ ವಿಡಿಯೋ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ್ದು ಅಂತೇಳಿ. ಇಲ್ಲಾಂದ್ರೆ ಒಂದು ವಿಡಿಯೋ ಮಾಡಿನಿ ನಿಮ್ಗೆ ತೋರಿಸ್ಬಿಡ್ತೀನಿ, ಅವಾಗ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಯಾವ್ಯಾವ ಟಾಪಿಕ್ಸ್ ಓದಬೇಕು ಅಂಥೇಳಿ. ಈ ರೀತಿಯಾಗಿ ಇವತ್ತು ನಾನು Study ಮಧ್ಯಾಹ್ನದ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಮತ್ತು ನಾನು ಶೇರ್ ಮಾಡಿರುವಂತಹ ಇಂಗ್ಲೀಷ್ ಪೆಡಗಾಗಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಹೆಚ್ಚು ಲಕ್ಷ್ಯ ಕೊಟ್ಟು ಅಭ್ಯಾಸ ಮಾಡಿರಿ. ಬಹಳ ಇಂಪಾರ್ಟೆಂಟ್ ಆದಂತಹ ವಿಷಯಗಳು. ಪೆಡಗಾಗಿಗೆ ಪೆಡಗಾಗಿಯಲ್ಲಿ ನಮ್ಗೆ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ ಬರ್ತೈತಿ ಇಂಗ್ಲೀಷಲ್ಲೂ ಕೂಡ. ಗ್ರಾಮರ್ ಮೇಲೆ ಒಂದು ನಾಲ್ಕೈದು ಮಾರ್ಕ್ಸು, ಅದ್ರ ಜೊತೆಗೆ ಒಂದು ಹದಿನೈದು ಮಾರ್ಕ್ಸು ಗದ್ಯ ಮತ್ತು ಪದ್ಯದ ಮೇಲೆ ಬರ್ತೈತಿ. ಗ್ರಾಮರಲ್ಲಿ ನೀವು ಇಂಗ್ಲೀಷ್ಗಾಗಿ ಆರ್ಟಿಕಲ್ಸನ್ನು ಓದ್ಕೊರಿ ಪರ್ಫೆಕ್ಟಾಗಿ, ಅದ್ರ ಜೊತೆಗೆ ಕ್ವಶನ್ ಟ್ಯಾಗ್ ಮತ್ತು ಆ್ಯಕ್ಟಿವೈಸ್, ಪ್ಯಾಸಿವೈಸ್, ಇನ್ನೊಂದು ಎರಡು ಮೂರು ಟಾಪಿಕ್ಸ್ ಅದಾವು, ಇವು ಕಂಪಲ್ಸರಿ ಓದ್ಕೊರಿ. ಮತ್ತು ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೂ ಕೂಡ ಬಹಳಷ್ಟು ಕ್ವಶನ್ಸ್ಗಳನ್ನು ಕೇಳ್ಯಾರ ಪ್ರತಿ ವರ್ಷವೂ ಕೂಡ, ಅದ್ರ ಮೇಲೇನೂ ನೋಡ್ಕೊರಿ. ಈಸಿ ಆದಂತಹ ಟಾಪಿಕ್ಸ್. ಆಲ್ರೆಡಿ ನಾನು ಇಂಗ್ಲೀಷ್ ಪೆಡಗಾಗಿಗೆ ಸಾರಿ ಇಂಗ್ಲೀಷ್ ಗ್ರಾಮರ್ಗಾಗಿ ಒಂದೇ ಒಂದು ವಿಡಿಯೋವನ್ನು ಸಜೆಸ್ಟ್ ಮಾಡಿ ನಾನು ಟೋಟಲಿ ಹನ್ನೊಂದು ತಾಸಿಂದ ಒಂದು ವಿಡಿಯೋ ಐತಿ, ಅದನ್ನು ನೋಡ್ಕೊಂಡು ಬಿಟ್ರಿ ಅಂತಂದ್ರೆ ಟೈಮ್ ಸಿಕ್ಕಾಗ ಸಿಕ್ಕಾಗ ಒಂದೊಂದು ಟಾಪಿಕ್ ಅದ್ರೊಳಗೇನು ಮುಗಿಸ್ಕೊಂಬಿಡ್ರಿ. ಹನ್ನೊಂದು ತಾಸಿಂದ ಐತಿ, ನಿಮ್ಗೆ ಎಷ್ಟಾಗ್ತದೋ ಅಷ್ಟು ಡೈಲಿ ಕಂಪ್ಲೀಟ್ ಮಾಡ್ಕೊರಿ. ಒಂದು ಹನ್ನೆರಡು ಹದಿಮೂರು ಟಾಪಿಕ್ ಅದಾವ ಅದ್ರೊಳಗೆ, ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂತಂದ್ರೆ ಎಂಥ ಕ್ವಶನ್ ಬಂದ್ರೂ ನೀವು ಗ್ರಾಮರಲ್ಲಿ ಫೇಸ್ ಮಾಡ್ಬೋದು. ಇಲ್ಲಾಂದ್ರೆ ನೀವು ಇಂಗ್ಲೀಷ್ಗಾಗಿ ಯಾವ ಚಾನಲ್ಸನ್ನು ನೋಡ್ತಿದ್ದೆ ಅಂಥೇಳಿ ಡಿಟೇಲಾಗಿ ತಿಳ್ಕೊಬೇಕು ಅಂತಂದ್ರೆ ಮೇಲ್ಗಡೆ ಒಂದು ಐ ಐಕಾರ್ಡ್ನಲ್ಲಿ ಒಂದು ವಿಡಿಯೋದ ಲಿಂಕ್ ಕೊಟ್ಟಿರ್ತೀನಿ. ಮೊದಲೇ ಒಂದು ವಿಡಿಯೋ ಮಾಡೀನಿ ಇಂಗ್ಲೀಷ್ ಸಬ್ಜೆಕ್ಟ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು ಗ್ರಾಮರ್ಗಾಗಿ ಯಾವ ಚಾನಲನ್ನು ನೋಡೀನಿ, ಅದ್ರ ಜೊತೆಗೆ ಯಾವ ಇದು ಪೆಡಗಾಗಿಗಾಗಿ ಯಾವ ಚಾನಲನ್ನು ನೋಡ್ತಿದ್ದೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ನಿಮ್ಮ ಅಲ್ಲಿ ಅಲ್ಲಿ ನೀವು ಹೋಗಿ ನೋಡ್ಬೋದು.
ಕ್ರಿಯಾ ಸಂಶೋಧನೆ ಎಲ್ಲ ಸಬ್ಜೆಕ್ಟ್ನಲ್ಲೂ ಬರುವಂತಹ ಒಂದು ಕಾಮನ್ ಟಾಪಿಕ್. ಅದಕ್ಕೋಸ್ಕರ ಇಲ್ಲಿ ನಾನು ಡೀಟೇಲ್ ಆಗಿ ಬರ್ಕೊಂಡಿನಿ. ಎಲ್ಲದರಲ್ಲೂ ಕಾಮನ್ ಆಗಿ ಬರುವಂತಹ ಟಾಪಿಕ್ಸ್ಗಳನ್ನು ಒಂದೇ ಸೈಡ್ ಬರ್ಕೋಬೇಕು ಅಂತೇಳಿ ಬರ್ಕೊಂಡಿನಿ. ಕ್ರಿಯಾ ಸಂಶೋಧನೆ ಅದರ ಅರ್ಥ ಏನು ಮತ್ತು ಅದರ ಪ್ರತಿಪಾದಕರು ಯಾರು ಮತ್ತು ಅದರ ಸ್ವರೂಪ ಏನು. ಸ್ವರೂಪದ ಮೇಲೆ ಹೆಚ್ಚು ಕ್ವೆಶನ್ಸ್ ಬರಲ್ಲ. ಅದರ ಪ್ರತಿಪಾದಕರು ಯಾರು ಅಂತ ಕೇಳ್ಬೋದು ಮತ್ತು ಒಂದೆರಡು ವ್ಯಾಖ್ಯೆಗಳನ್ನು ನಾನು ನೋಡಿ ಸಿಕ್ತು ಅಂತಂದ್ರೆ ಬರ್ಕೊಂಡು ಇಟ್ಟು ನಿಮ್ಗೆ ತೋರಿಸ್ತೀನಿ. ಅದಾದ್ಮೇಲೆ ಕ್ರಿಯಾ ಸಂಶೋಧನೆಯ ಪ್ರಾಮುಖ್ಯತೆ ಏನು, ಇದ್ರ ಮೇಲೂ ಯಾವುದೇ ರೀತಿಯಾದಂತಹ ಕ್ವೆಶನ್ಸ್ ಬರುವುದಿಲ್ಲ, ಅದನ್ನು ಒಂದ್ಸರ್ತಿ ಓದ್ಕೊಳ್ಳೋದು ಬೆಟರ್. ಅದಾದ್ಮೇಲೆ ಮುಖ್ಯವಾದದ್ದು ಕ್ರಿಯಾ ಸಂಶೋಧನೆಯ ಹಂತಗಳು. ಟೋಟಲಿ ಒಂಬತ್ತು ಹಂತಗಳು ಬರ್ತಾವು. ಅದರಲ್ಲಿ ಮೊದಲನೇದು ಸಮಸ್ಯೆಯ ಕ್ಷೇತ್ರ. ಅಂದ್ರೆ ಕ್ರಿಯಾ ಸಂಶೋಧನೆ ಅಂದ್ರೆ ಎಲ್ಲಿ ಸಮಸ್ಯೆ ಇರ್ತೈತಿ ಅದನ್ನ ಕಂಡು ಹಿಡಿದು ಅದಕ್ಕೆ ವೈಜ್ಞಾನಿಕವಾಗಿ ಪರಿಹಾರವನ್ನು ಕಂಡುಹಿಡಿಯುವುದೇ ಕ್ರಿಯಾ ಸಂಶೋಧನೆ. ಹ್ಮ್ ಅದಕ್ಕೆ ಪರಿಹಾರ ಕಂಡ್ಕೊಳ್ಬೇಕು ನಾವು, ಅದೇ ಕ್ರಿಯಾ ಸಂಶೋಧನೆ. ಅಂದ್ರೆ ಮೊದಲಿಗೆ ಇಲ್ಲಿ ಕ ನಮಗ್ ಬೇಕಾ ಕ್ರಿಯಾ ಸಂಶೋಧನೆ ಮಾಡ್ಬೇಕು ಅಂತಂದ್ರ ಅಲ್ಲಿ ಇರುವಂತಹ ಸಮಸ್ಯೆಯನ್ನ ನಾವು ಗುರುತಿಸ್ಬೇಕು. ಅದಾದ್ಮೇಲೆ ಆ ಸಮಸ್ಯೆಗೆ ಕಾರಣಗಳೇನು ಅಂದ್ರೆ ಅದ್ರ ಬಗ್ಗೆ ವಿಶ್ಲೇಷಣೆಯನ್ನ ಆ, ಮಾಡ್ಬೇಕು. ಅಂದ್ರೆ ಅದ್ ವಿಶ್ಲೇಷಣೆ ಅಂದ್ರೆ ಆ ಸಮಸ್ಯೆಗೆ ಕಾರಣಗಳೇನು ಅನ್ನೋದನ್ನ ಕಂಡುಹಿಡಿಬೇಕು. ಸಮಸ್ಯೆಗೆ ಕಾರಣ ಏನು ಕಂಡು ಹಿಡಿದ್ಮೇಲೆನೆ ಅದಕ್ಕೆ ಬೇಕಾಗಿರುವಂತಹ ಪರಿಹಾರವನ್ನು ಕಂಡ್ಕೊಳಕ ಸಾಧ್ಯ. ಅದಕ್ಕೋಸ್ಕರ ಆ ಸಮಸ್ಯೆಗೆ ಕಾರಣಗಳನ್ನ ಕಂಡು ಹಿಡಿದಾದ್ಮೇಲೆ ಅದರ ಉದ್ದೇಶ ಏನು ಅಂದ್ರ ಈ ಕ್ರಿಯಾ ಸಮಸ್ಯೆಗೆ ಪರಿ ಉದ್ದೇಶವನ್ನ ಕಂಡುಹಿಡಿಬೇಕು. ಕ್ರಿಯಾ ಸಂಶೋಧನೆಗೆ ಉದ್ದೇಶ ಏನು ಕಂಡುಹಿಡಿ ಬರ್ಕೋಬೇಕು. ಅದಾದ್ಮೇಲೆ ಅದಕ್ಕೆ ಬೇಕಾಗಿರುವಂತಹ ಕ್ರಿಯಾ ಆಧಾರ ಪ್ರಕಲ್ಪನೆ ಅಥವಾ ಕ್ರಿಯಾ ಪ್ರಾಕಲ್ಪನೆಯನ್ನ ರಚಿಸುವುದು. ಅಂದ್ರ ಕ್ರಿಯಾ ಸಂಶೋಧನೆಯ ಒಂದು ಪ್ರಾಕಲ್ಪನೆಯನ್ನ ಈ ರೀತಿ ಮಾಡ್ಬೇಕು, ಈ ರೀತಿ ಸಮಸ್ಯೆಯನ್ನ ಪರಿಹಾರ ಮಾಡ್ಬೇಕು ಅನ್ನೋದನ್ನ ಒಂದು ಆ ಬ್ಲೂ ಪ್ರಿಂಟ್ ಅಂತೀವಲ್ಲ ಆ ತರ. ಮತ್ತು ಇದೇನಿದು ಕ್ರಿಯಾ ಸಂಶೋಧನೆಯ ಕಣ್ಣು ಅಥವಾ ಹೃದಯ ಅಂತ ಕರೀತಾರೆ. ಯಾವುದು? ಕ್ರಿಯಾ ಸಂಶೋಧನೆಯ ಪ್ರಾಕಲ್ಪನೆಗೆ ನಾಲ್ಕನೇ ಹಂತಕ್ಕೆ ನೆನಪಿರ್ಬೇಕು. ನಾಲ್ಕನೇ ಹಂತ ಕ್ರಿಯಾ ಸಂಶೋಧನೆಯ ಪ್ರಾಕಲ್ಪನೆ. ಮತ್ತು ಇಲ್ಲಿ ನೆಕ್ಸ್ಟ್ ಕ್ರಿಯಾ ಯೋಜನೆಯನ್ನ ತಯಾರಿಸುವುದು. ಈಗ ಒಂದು ಪ್ರಾಕಲ್ಪನೆ, ಒಂದು ಬ್ಲೂ ಪ್ರಿಂಟ್ ಹಾಕೊಂಡಿರ್ತೀವಲ್ಲ ಅದ್ರ ಪ್ರಕಾರ ಯೋಜನೆಯನ್ನ ತಯಾರಿಸುವುದು ಮತ್ತು ತಯಾರಿಸಿದಂತಹ ಯೋಜನೆಯನ್ನು ಅನುಷ್ಠಾನಗೊಳಿಸುವುದು ಮತ್ತು ದತ್ತಾಂಶಗಳ ಅನುಷ್ಠಾನಗೊಳಿಸಿದಾದ್ಮೇಲೆ ಅದರಿಂದ ಬಂದಂತಹ ಪರಿಣಾಮ ಏನೇನೈತಿ, ಅದರಿಂದ ಏನೇನಾಯ್ತು ಅನ್ನೋದನ್ನು ದತ್ತಾಂಶಗಳ ವಿಶ್ಲೇಷಣೆ ಮಾಡಬೇಕು. ಆ ಈ ಕ್ರಿಯಾ ಸಂಶೋಧನೆಯಿಂದ ಬಂದಂತಹ ದತ್ತಾಂಶಗಳ ವಿಶ್ಲೇಷಣೆ ಮಾಡಬೇಕು ಮತ್ತು ತೀರ್ಮಾನಗಳನ್ನ ರೂಪಿಸುವುದು. ಈ ದತ್ತಾಂಶಗಳನ್ನು ವಿಶ್ಲೇಷಣೆ ಆದ್ಮೇಲೆ ತೀರ್ಮಾನಗಳನ್ನ ರೂಪಿಸುವುದು. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಕ್ರಿಯಾ ಸಂಶೋಧನೆ ವರದಿಯನ್ನ ರೂಪಿಸುವುದು. ಈ ರೀತಿಯಾಗಿ ಕ್ರಿಯಾ ಸಂಶೋಧನೆ ಬಗ್ಗೆ ಡೀಟೇಲ್ ಆಗಿ ನಾವು ಓದ್ಕೋಬೇಕಾಗ್ತೈತಿ. ಇದು ಎಲ್ಲಾ ಸಬ್ಜೆಕ್ಟ್ಗಳಲ್ಲಿ, ಏನು ನಾವು ಆರು ಸಬ್ಜೆಕ್ಟ್ ಏನು Study ಮಾಡ್ತೀವಲ್ಲ ಎಲ್ಲದರಲ್ಲೂ ಬರುವಂತಹ ಒಂದು ಕಾಮನ್ ಟಾಪಿಕ್. ಅದಕ್ಕೋಸ್ಕರ ಇದನ್ನು ನಾವು ಕಂಪಲ್ಸರಿಯಾಗಿ Study ಮಾಡಲೇಬೇಕು. ಪ್ರತಿ ವರ್ಷದಲ್ಲೂ ಕೂಡ ಇದು ಒಂದು ಮಾರ್ಕ್ಸಿನ ಕ್ವಶನ್ ಇದ್ದೇ ಇರ್ತೈತಿ. ಅದಕ್ಕೆ ಸ್ವಲ್ಪ ಲಕ್ಷ ಕೊಟ್ಟು ಓದ್ಕೋರಿ.
ಅಂತ ಅಂದ್ರೆ ನೈದಾನಿಕ ಪರೀಕ್ಷೆ. ಇಂಗ್ಲಿಷ್ ಅಲ್ಲಿ ನಾವು ಇದನ್ನ ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಈ ಒಂದು ಕಾನ್ಸೆಪ್ಟ್ ಮೇಲೆ ನಮಗೆ ಎಲ್ಲಾ ಬೋಧನಾಶಾಸ್ತ್ರದಲ್ಲೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಕನ್ನಡ ಆಗಿರಲಿ, ಇಂಗ್ಲಿಷ್ ಆಗಿರಲಿ ಅಥವಾ.
ಮತ್ತು ಇನ್ನೂ ಕಾಮನ್ ಟಾಪಿಕ್ಸ್ ಯಾವ್ದಾವು ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಇನ್ನೊಂದು ಇಂಗ್ಲೀಷ್ ಪೆಡಗಾಗಿಯಲ್ಲಿ ತ್ರೀ ಆರ್ ಅಂತ ಬರ್ತೈತಿ. ಅದನ್ನು ನಾಳೆ ಅಥವಾ ನಾಡಿದ್ದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಅದನ್ನು ಕಂಪಲ್ಸರಿಯಾಗಿ ಡೀಟೇಲಾಗಿ ಓದ್ಕೋರಿ. ಅದ್ರ ಮೇಲೂ ಪ್ರತಿ ವರ್ಷವೂ ಕ್ವೆಶನ್ ಬಂದೈತಿ, ಅದಕ್ಕೋಸ್ಕರ. ಮತ್ತು ಇದ್ರ ಜೊತೆಗೆ ನಾನು ಓವರ್ ನೈಟ್ Study ಕೂಡ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ನಾವು ಮನ್ಕೊಳ್ಳೋದೇ ಸ್ವಲ್ಪ ಲೇಟ್ ಅಲ್ಲ, ನಮ್ಮ ಮನೆಯವ್ರು ಬರೋದು ಹನ್ನೊಂದುವರೆ ಪೌಣೆ ಹನ್ನೆರಡು ಆಗ್ತೈತಿ. ಅವ್ರದ್ದೆಲ್ಲ ಊಟ ಮುಗಿಸಿ ನಾವು ಮಲ್ಕೊಳಕ್ಕೆ ಬರತನ ಹನ್ನೆರಡು ಗಂಟೆ ಆಗ್ತೈತಿ. ನನಗೆ ಸ್ವಲ್ಪ ಮ್ಯಾಥ್ಸ್ ಬಿಡಿಸ್ಲಾಕ ಟೈಮ್ ಸಿಗಾಕತ್ತಿಲ್ಲ, ಅದಕ್ಕೋಸ್ಕರ ನಾನು ನೈಟ್ ಶೆಡ್ಯೂಲ್ ಹಾಕ್ಕೊಂಡು ನೈಟ್ ನೈಟಲ್ಲಿ ಮ್ಯಾಥ್ಸ್ ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸ್ತಿರ್ತೀನಿ ವಿಡಿಯೋಸ್ಗಳನ್ನೇ ನೋಡಿ. ಯಾಕಂದ್ರೆ ಅವ್ರು ಏನು ಮಾಡ್ತಾರೆ, ಶಾರ್ಟ್ಕಟ್ಟಲ್ಲಿ ನಾವು ಯಾವ ರೀತಿಯಾಗಿ ಬಿಡಿಸ್ಬೋದು ಎಕ್ಸಾಮ್ ಟೈಮಲ್ಲಿ. ಈಗ ನಾವು ಜಿ ಪಿ ಎಸ್ ಟಿ ಆರ್ಗಾದ್ರೆ ಡಿ ಡಿಟೇಲಾಗಿ ಆನ್ಸರ್ಸ್ಗಳನ್ನು ಬಿಡಿಸ್ಬೇಕಾಗ್ತೈತಿ. ಬಟ್ ಈ C E T T E ಟಿಗಳಿಗೆ ಈಗ ಪೇಪರ್ ಒನ್ಗೆ ನಾವು ಶಾರ್ಟ್ಕಟ್ ಮೆಥಡನ್ನು ಯೂಸ್ ಮಾಡಬೇಕು. ಯಾವ ರೀತಿಯಾಗಿ ನಾವು ಆ ಪೇ ಪಟ್ನೆ ಆನ್ಸರನ್ನು ಕಂಡ್ಕೋಬೋದು, ಶಾರ್ಟ್ ಮೆಥಡ್ಸ್ಗಳನ್ನು ಅವ್ರು ತಿಳಿಸ್ಕೊಡೋದ್ರಿಂದ ನಾನು ಅದನ್ನು ಅಭ್ಯಾಸ ಮಾಡ್ತಿರ್ತೀನಿ. ಅದನ್ನು ಕೂಡ ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ತೀನಿ ನಾನು, ಯಾವ ವಿಡಿಯೋವನ್ನು ನೋಡಾಕತ್ತೀನಿ ಅಂಥೇಳಿ. ಮ್ಯಾಥ್ಸ್ಗಾಗಿ ಎರಡು ಇಬ್ಬರದು ಫಾಲೋ ಮಾಡ್ತೀನಿ. ಒಂದು ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯಲ್ಲಿ ಇದು ಯಾವುದಂತಂದ್ರೆ ಮಲ್ಲಿಕಾರ್ಜುನ್ ಸರ್ ಹೇಳ್ಕೊಡ್ತಾರೆ. ಅದಾದಮೇಲೆ ಇನ್ನೊಂದು ಬುಲ್ಬುಲೆ ಸರ್ದು, ಇಬ್ಬರದು ನೋಡ್ತಿರ್ತೀನಿ ವಿಡಿಯೋಸ್ಗಳನ್ನು. ಕನ್ನಡದ ಸಬ್ಜೆಕ್ಟನ್ನು ಇವತ್ತು Study ಮಾಡಿದೆ, ಗ್ರಾಮರ್ ಪಾರ್ಟ, ಕೃದಂತ ಮತ್ತು ತದ್ದಿತಾಂತಗಳು. ಬಟ್ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ವಿಡಿಯೋದಲ್ಲಿ. ಸ್ವಲ್ಪ ಮೊಬೈಲಲ್ಲಿ ಸ್ಪೇಸ್ ಇಲ್ಲದೇ ಇರೋ ಕಾರಣ ನನಗೆ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ವಿಡಿಯೋಗಿಟ್ಟಿದ್ದೆ, ಅದು ವಿಡಿಯೋ ಆಗೇ ಇಲ್ಲ. ಅದಾದಮೇಲೆ ನಾನು ತಗೊಂಡಿರುವಂಥದ್ದು ಒಂಬತ್ತುವರೆ ಗಂಟೆಗೆ ಸೈನ್ಸ್ ತೊಗೊಂಡಿನಿ. ಸೈನ್ಸ್ ಸೆವೆಂತ್ ಕ್ಲಾಸಿಂದು ಉಸಿರಾಟ ಪಾಠವನ್ನು Study ಮಾಡಾಕತ್ತೀನಿ. ಬಹಳ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಇನ್ನೊಬ್ರದ್ದು ಒಂದು ಚಾನಲನ್ನು ಶೇರ್ ಮಾಡ್ತೀನಿ ಕ್ವೆಶನ್ ಆನ್ಸರ್ಸ್ಗಳಿಗೋಸ್ಕರ. ಭಾಳ ಟಾಪಿಕ್ ವೈಸ್ ಇಲ್ಲ, ಟಾಪಿಕ್ ವೈಸ್ ಇಲ್ಲ ಅವ್ರದ್ದು. ಸಿಕ್ಸ್ತ್ ಹಿಡಿದು ಟೆಂತ್ ತನಕ ಯಾವ್ಯಾವ ಕ್ವಶನ್ಸ್ಗಳು ಬರ್ತಾವೆ ಪಾಠದೊಳಗೆ ಎಲ್ಲವನ್ನು ಅವರು ಡಿಟೇಲ್ ಆಗಿ ಕ್ವೆಶನ್ ಆನ್ಸರ್ಸ್ ಜನ್ದೊಂದಿಗೆ ಅದರ ವಿವರಣೆಯನ್ನು ಕೂಡ ಕೊಡಾಕ್ತಾರೆ. ಇನ್ನೊಂದು ಎರಡು ದಿವಸದಲ್ಲಿ ಅವರ ವಿಡಿಯೋವನ್ನು ಶೇರ್ ಮಾಡ್ತೀನಿ. ಭಾಳ ಹೆಲ್ಪ್ ಆಗ್ತೈತೆ ನಿಮಗೂ ಕೂಡ. ಈಗ ಒಂದು ಏನಿಲ್ಲ ಅಂದರೂ ಒಂದು ಹದಿನೈದು ವಿಡಿಯೋಸ್ ಮಾಡ್ಯಾರ ಅವರು ಸೈನ್ಸ್ ಮೇಲೆ. ಅದನ್ನೆಲ್ಲ ನೀವು ನೋಡ್ಕೋಬೋದು. ಡೈಲಿ ಒಂದೊಂದು ವಿಡಿಯೋವನ್ನು ಅವರು ಹಾಕ್ತಿರ್ತಾರೆ, ಲೈವಲ್ಲೇ ಇರ್ತಾರೆ. ಬೇಕಿದ್ರೆ ಲೈವಲ್ಲೂ ನೀವು ಅದನ್ನು ಅವರ ಚಾನಲನ್ನು ನೋಡ್ಬೋದು. ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಬಹಳಷ್ಟು ಜನ ಕೇಳಾಕ್ತಿದ್ರಿ ಸೈನ್ಸ್ಗಾಗಿ ಯಾವ ಚಾನಲನ್ನು ಫಾಲೋ ಮಾಡ್ತೀರಿ ಅಂತೇಳಿ. ಸೈನ್ಸ್ಗಾಗಿ ಯಾವುದೂ ಚಾನಲನ್ನು ಫಾಲೋ ಮಾಡಾಕ್ತಿಲ್ಲ. ಅದೇ ಹೇಳಿದ್ನಲ್ಲ ನಾನು, ವೆಬ್ಸೈಟಲ್ಲಿ ಟೆಕ್ಸ್ಟ್ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಸಿಕ್ಸ್ತು ಟೆ ಸಿಕ್ಸ್ತ್ ಟು ಟೆಂತ್ ಟೆಕ್ಸ್ಟ್ ಬುಕ್ಸ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಆಲ್ರೆಡಿ ಸಿಕ್ಸ್ತ್ ಕ್ಲಾಸಿಂದು ಕಂಪ್ಲೀಟ್ ಮಾಡೀನಿ. ಈಗ ಸೆವೆಂತ್ ಕ್ಲಾಸಿಂದು ಓದಾಕತ್ತೀನಿ. ಇನ್ನೊಂದು ಎರಡು ದಿವಸದಲ್ಲಿ ಇದು ಕೂಡ ಕಂಪ್ಲೀಟ್ ಆಗ್ತೈತಿ.
ಟೆಕ್ಸ್ಟ್ ಬುಕ್ಸ್ಗಳಲ್ಲೇ Study ಮಾಡಾಕ್ತೀನಿ. ಅದ್ರ ಜೊತೆಗೆ ಈಗ ಒಂದು ಹೇಳಿದ್ನಲ್ಲ, ಸೈನ್ಸ್ ಕ್ವೆಶನ್ ಆನ್ಸರ್ಸ್ಗಳಿಗೋಸ್ಕರ ಒಂದು ಚಾನಲನ್ನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ಅಲ್ಲಿ ನೀವು ನೋಡ್ಕೋಬಹುದು. ಭಾಳ ಯೂಸ್ಫುಲ್ ಆಗ್ತೈತಿ ಆ ವಿಡಿಯೋಸ್ಗಳನ್ನು. ಡೈಲಿ ಒಂದು ವಿಡಿಯೋವನ್ನು ಕೇಳಿಬಿಡ್ರಿ, ಒಂದು ತಾಸಿಂದ ಇರ್ತೈತಿ. ಸ್ವಲ್ಪ ನೀವು ಸ್ಪೀಡ್ ಇಟ್ಟು ಕೇಳ್ಬೋದು, ಇಲ್ಲ ಟ ಕೆಲಸ ಮಾಡ್ಕೋತಾನೆ ಆ ಕ್ವೆಶನ್ ಆನ್ಸರ್ಸ್ಗಳನ್ನು ಕೇಳ್ಬೋದು. ಅದ್ರ ಜೊತೆಗೆ ವಿವರಣೆ ಕೂಡ ಕೊಟ್ಟಾರ ಮತ್ತು ಅದು ಯಾವ ಸ್ಟ್ಯಾಂಡರ್ಡಲ್ಲಿ, ಯಾವ ಕ್ಲಾಸ್ನಲ್ಲಿ, ಯಾವ ಪಾಠದಲ್ಲಿ ಬಂದೈತಿ ಅದನ್ನು ಕೂಡ ಹೇಳಿಬಿಡ್ತಾರೆ ಅವರು. ಅದಾದಮೇಲೆ ಈಗ ನಾನು ಸ್ಟಾರ್ಟ್ ಮಾಡಿದ್ದು ಲೇಟ್ ನೈಟ್ Study. ಇದನ್ನು ಕರೆಕ್ಟಾಗಿ ನಾನು ಅಯ್ಯೋ ಇದು ಎಲ್ಲಿ ಚಾನಲಲ್ಲಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಶೇರ್ ಮಾಡೀನಿ. ಯಾಕಂದ್ರೆ ಅದು ಕರೆಕ್ಟಾಗಿ ಮೂವತ್ತೊಂದನೇ ತಾರೀಕಿಗೆ ಲಿಸ್ಟಲ್ಲೇ ಬರಲಿ ಅಂಥೇಳಿ, ಮೂವತ್ತೊಂದನೇ ತಾರೀಕಿಗೆ ಶೇರ್ ಮಾಡಿರುವಂತಹ ವಿಡಿಯೋಸ್ಗಳಲ್ಲೇ ಬರಲಿ ಅಂಥೇಳಿ ಕರೆಕ್ಟಾಗಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ನಾನು Study ಮಾಡೋಕೆ ಕುಂತಿದ್ದೆ, ಆವಾಗೇ ಶೇರ್ ಮಾಡೀನಿ. ಈಗ ನಾನು ನೋಡಾಕ್ತಿದ್ದು ಸ್ಪರ್ಧಾ ಅಕಾಡೆಮಿ ಅವ್ರದ್ದು, ಸ್ಪರ್ಧಾ ಕರ್ನಾಟಕ ಚಾನಲ್ ಅವ್ರದ್ದು ಮ್ಯಾಥ್ಸ್ ವಿಡಿಯೋವನ್ನು. ಮತ್ತು ಇವ್ರು ಪೇಯ್ಡ್ ಕ್ಲಾಸ್ಗಳನ್ನು ಕೂಡ ಹೇಳ್ತಾರೆ, ಬೇಕಿದ್ರೆ ಜಾಯಿನ್ ಆಗ್ಬೋದು. ಬಟ್ ಒಂದು ತಿಂಗಳಲ್ಲಿ ಎಲ್ಲ ಟಾಪಿಕ್ಸ್ಗಳನ್ನು ಕಲಿತೀವಿ ಅನ್ನೋದು ಸುಳ್ಳು ಪೇಯ್ಡ್ ಕ್ಲಾಸ್ಗಳಲ್ಲಿ. ನನ್ನ ಅನುಭವದ ಪ್ರಕಾರ ನಾನು ಯಾವುದು ಪೇಯ್ಡ್ ಕ್ಲಾಸ್ ಮಾಡಿಲ್ಲ. ಬೇಕಿದ್ರೆ ನೀವು ಟ್ರೈ ಮಾಡ್ಬೋದು. ಯಾವ ರೀತಿಯಾಗಿ ಪೇಯ್ಡ್ ಕ್ಲಾಸ್ ಜಾಯಿನ್ ಆಗಬೇಕು ಅಂತಂದ್ರೆ ಅವ್ರದ್ದು ಸ್ಪರ್ಧಾ ಕರ್ನಾಟಕ ಅಂಥೇಳಿ ಆ್ಯಪ್ ಐತಿ, ಅಲ್ಲಿ ಹೋಗಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡ್ರಿ ಅಂತಂದ್ರೆ ಅಲ್ಲೆಲ್ಲ ಇನ್ಫಾರ್ಮೇಷನ್ ಸಿಗ್ತೈತಿ. ಪೇಪರ್ ಒನ್ ಟಿ ಇ ಟಿಗಾಗಿ ಎಷ್ಟು ಫೀಸ್ ಐತಿ, ಸೆಕೆಂಡ್ ಪೇಪರ್ಗಾಗಿ ಎಷ್ಟು ಫೀಸ್ ಐತಿ ಮತ್ತು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಯಾವ ರೀತಿಯಾಗಿ ಐತಿ ಅಂಥೇಳಿ ಎಲ್ಲನೂ ಕೂಡ ಡೀಟೇಲಾಗಿ ಕೊಟ್ಟಾರ. ಅಲ್ಲಿ ಹೋಗಿ ನೀವು ಅಮೌಂಟನ್ನು ಪೇ ಮಾಡಿ ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ಬೋದು. ಬಟ್ ನಾನಂತೂ ಯಾವುದೇ ರೀತಿಯಾದಂತಹ ಪೇಯ್ಡ್ ಕ್ಲಾಸನ್ನು ತಗೊಂಡಿಲ್ಲ ಇಲ್ಲಿವರೆಗೂ ಕೂಡ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಇವತ್ತಿನ Study ರೋಟೀನ್ ನಿಮಗೆಲ್ಲರಿಗೂ ಇಷ್ಟನೇ ಆಗ್ತದಂತ ಅಂದ್ಕೊಂಡಿನಿ. ಯಾಕಂದರೆ ಬೆಳಿಗ್ಗೆ ಎಂಟರಿಂದ ನಾನು ಕೆಲಸ ಮಾಡ್ಕೋತಾನೆ Study ಮಾಡಿ ಮಧ್ಯಾಹ್ನ ಸಂಜೆ ರಾತ್ರಿ ಟೈಮಲ್ಲಿ ಅದ್ರ ಜೊತೆಗೆ ಲೇಟ್ ನೈಟ್ ಟೈಮಿಂಗ್ ಕೂಡ ಶೇರ್ ಮಾಡೀನಿ. ಬರೋಬ್ಬರಿ ಒಂದೂವರೆ ಗಂಟೆಗೆ ನಂದು ಪೂರ್ತಿ ಅಭ್ಯಾಸ ಮುಗೀತು. ಸ್ವಲ್ಪ ಜಾಸ್ತಿನೇ ಇವತ್ತು ಮ್ಯಾಥ್ಸ್ ನಾನು Study ಮಾಡಿದೆ. ಯಾಕಂತಂದರೆ ಎಷ್ಟು ನಾವು ಹೆಚ್ಚು ಕ್ವೆಶನ್ಸ್ಗಳನ್ನು ಬಿಡಿಸ್ತೀವಲ್ಲ ಮ್ಯಾಥ್ಸ್ದು, ಅಷ್ಟು ನಮಗೆ ಒಳ್ಳೆಯದು. ಮತ್ತು ಈ Study ರೊಟೀನನ್ನು ನನಗೆ ಲಾಸ್ಟಲ್ಲಿ ಬರೀಲಕ್ಕಾಗಲಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಡೇ ಒಂಬತ್ತರದ್ದು ಎಷ್ಟು ನಾನು ಅಭ್ಯಾಸ ಮಾಡಿದೆ ಅಂಥೇಳಿ ಡೀಟೇಲಾಗಿ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.
Practice makes man perfect ಅನ್ನುವಂಗೆ ಮ್ಯಾಥ್ಸನ್ನು ನಾವು ಹೆಚ್ಚು ಪ್ರಾಕ್ಟೀಸ್ ಮಾಡಲೇಬೇಕು. ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಪ್ರಾಬ್ಲಮ್ಸ್ಗಳು ಬೇಗ ಬೇಗ ಬಿಡ್ಸೋಕೆ ಬರ್ತಾವೆ ಮತ್ತು ಟ್ರಿಕ್ಸ್ಗಳು ಕೂಡ ಗೊತ್ತಾಗ್ತಾವೆ. ಅವ್ರು ಬಿಡಿಸಿ ತೋರಿಸೋದಕ್ಕಿಂತ ಮುಂಚೆನೇ ನಾವು ಬಿಡಿಸ್ಬೇಕು, ಆ ರೀತಿ ಫಾಸ್ಟ್ ಆಗಿರ್ಬೇಕು ನಾವು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡಿ.